ರಾಗಿ ದೋಸೆಗೆ ಮುಕ್ಕಾಲು ಲೋಟ ಅಕ್ಕಿ ಹಾಕ್ತಾಯಿದ್ದೀನಿ, ಉದ್ದಿನಬೇಳೆ ಹಾಕ್ತಾಯಿದ್ದೀನಿ, ಸ್ಪೂನಲ್ಲಿ ಮೂರು ಸ್ಪೂನು ಮೆಂತ್ಯ ಹಾಕ್ತಾಯಿದ್ದೀನಿ, ಇದಕ್ಕೆ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಎರಡು ಅವರು ನೆನೆಸ್ಬೇಕು. ಇದು ಕ್ಲೀನಾಗಿ ತೊಳೆದು ಎರಡು ಲೋಟ ರಾಗಿ ಹಿಟ್ಟು ಹಾಕ್ತಾಯಿದ್ದೀನಿ, ಎರಡು ಲೋಟ ಹಾಕ್ತಾಯಿದ್ದೀನಿ. ಇದಕ್ಕೆ ಇವಾಗಲೇ ಸ್ವಲ್ಪ ಸ್ವಲ್ಪ ನೀರು ಹಾಕಬೇಕು. ರುಬ್ಬಿದ ಮೇಲೆ ಹಾಕಿದ್ರೆ ಉದ್ದಿನಬೇಳೆ ಏನಾಯ್ತದೆ, ರಾಗಿ ಹಿಟ್ಟು ಗಂಟು ಬರುತ್ತೆ. ಅದಕ್ಕೆ ನಾನು ಇವಾಗಲೇ ನೀರು ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಎರಡು ಗಂಟೆ ನೆಂದಿದೆ. ಇದನ್ನು ಮಿಕ್ಸಿಗೆ ಹಾಕಿ ರುಬ್ಕೋತೀನಿ. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ರುಬ್ಬ ಕರಿಬೇವು, ಸ್ವಲ್ಪ ಜೀರಿಗೆ, ಅರಿಶಿನ ಪುಡಿ ಹಾಕಿ ರಾಗಿ ದೋಸೆಗೆ ರುಬ್ತಾಯಿದ್ದೀನಿ. ರುಬ್ಬಿರೋದು ಹಾಕ್ತಾಯಿದ್ದೀನಿ. ಗಂಟೆ ನೆನೆಸಿದ್ದೀನಿ ರಾಗಿ ಹಿಟ್ಟು. ಇದನ್ನು ರುಬ್ಬಕ್ಕೆ ಹಾಕ್ತಾಯಿದ್ದೀನಿ. ಒಂದು ಒಂದೇ ಒಂದೆರಡು ನಿಮಿಷ ರುಬ್ಬಿದ್ರೆ ಸಾಕು. ಹಾಕ್ತಾಯಿದ್ದೀನಿ. ರುಬ್ಬಿದ್ದೀನಿ. ಇದನ್ನು ರುಬ್ಬಿರೋ ಉದ್ದಿನಬೇಳೆ ಅಕ್ಕಿ ಜೊತೆ ಸೇರಿಸ್ತಾ ಇದ್ದೀನಿ. ಉಪ್ಪು ಹಾಕ್ತಾಯಿದ್ದೀನಿ. ನಾನು ಅಕ್ಕಿ ಹಿಟ್ಟನ್ನ ಯಾವ ರೀತಿ ದೋಸೆಗೆ ರುಬ್ಬಿರ್ತೀನಿ ಅದೇ ರೀತಿಯೇ ರಾಗಿ ಹಿಟ್ಟನ್ನು ರುಬ್ಬಿದ್ದೀನಿ. ಏನಕ್ಕೆ ಅಂದರೆ ಬೆಳಗ್ಗೆ ಅದು ಹುಳಿಯಾಗಬೇಕು, ಉಪ್ಪು ಹಾಕಿದ್ದೀನಿ. ಚಳಿಗೆ ದೋಸೆ ಉಬ್ಬಿಲ್ಲ, ಸೊ ಸಾಫ್ಟಾಗಿದೆ. ದೋಸೆ ಹಿಟ್ಟಿಗೆ ಮಸಾಲೆ ಹಾಕ್ತಾಯಿದ್ದೀನಿ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ಸಬ್ಸಿಗೆ ಸೊಪ್ಪು, ಹಸಿಮೆಣಸಿನ್ಕಾಯಿ ಇದೆಲ್ಲನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲನೂ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ದೋಸೆ ಹಿಟ್ಟು ಇಷ್ಟು ಗಟ್ಟಿ ಇರಬಾರ್ದು, ದಪ್ಪ ಬರುತ್ತೆ. ರಾಗಿ ದೋಸೆ ಯಾವಾಗಲೂ ತೆಳುವಾಗಿರಬೇಕು. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ, ಒಗ್ಗರಣೆ ಹಾಕ್ತಾಯಿದ್ದೀನಿ. ಸಾಸಿವೆ, ಒಣಮೆಣ್ಸಿನ್ಕಾಯಿ ಎರಡು, ದೋಸೆ ಹಾಕ್ತಾಯಿದ್ದೀನಿ. ಆಯಿಲ್ ಹಾಕ್ತಾಯಿದ್ದೀನಿ. ಬೆಣ್ಣೆ ಹಾಕ್ತಾಯಿದ್ದೀನಿ. ರಾಗಿ ದೋಸೆ ರೆಡಿ ಇದೆ ನೋಡಿ, ಎಷ್ಟು ಸಾಫ್ಟಾಗಿದೆ. ಚಟ್ನಿ ಬೆಣ್ಣೆ ಜೊತೆ ಚೆನ್ನಾಗಿರುತ್ತೆ. ಟೇ.